ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಭಾಗ್ಯ ವರ್ಸಸ್ ಕನಿಕಾ ಯುದ್ಧ ಶುರುವಾಗೋದ್ರ ಜೊತೆಗೆ ಭಾಗ್ಯ ತಂಗಿ ಪೂಜಾ ಕನಿಕಾಗೆ ಸರಿಯಾಗಿ ಪೆಟ್ಟನ್ನ ಕೊಡೋಕೆ ಸಿದ್ಧವಾಗಿದ್ದಾಳೆ. ಈ ಕಡೆ ಪೂಜಾ ಮುಂದೆ ಕನಿಕಾ ನಿಜವಾಗ್ಲೂ ನಡಿಗೆ ಹೋಗಬೇಕಾಗಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ ಒಂದು ಟ್ರಸ್ಟ್ನಲ್ಲಿ ಭಾಗ್ಯ MD ಆಗಿ ಸೆಲೆಕ್ಟ್ ಆಗೇ ಬಿಟ್ಟಿರ್ತಾರೆ. Because ಇಂಟರ್ವ್ಯೂವನ್ನು ತುಂಬ ಚೆನ್ನಾಗಿ ಅಟೆಂಡ್ ಮಾಡ್ತಾರೆ. ಎಲ್ಲರೂ ಕೂಡ ಭಾಗ್ಯ ಒಂದು ಉತ್ತರಕ್ಕೆ ನಿಜವಾಗ್ಲೂ ಫಿದಾ ಆಗ್ತಾರೆ. ಈ ರೀತಿಯಾಗಿ ಲೈಫಲ್ಲಿ ತುಂಬಾ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥ ಸಮಸ್ಯೆಗಳನ್ನು ಯಾವ ರೀತಿ ಹ್ಯಾಂಡಲ್ ಮಾಡಿ ಹೊರಗಡೆ ಬರಬಹುದು ಅನ್ನೋದು ಗೊತ್ತಿರ್ತಕ್ಕಂಥ ಭಾಗ್ಯನೇ ಇದಕ್ಕೆ ಸರಿಯಾದ ಕ್ಯಾಂಡಿಡೇಟ್ ಅಂತ ಹೇಳಿ ಆ ಇಂಟರ್ವ್ಯೂ ಅಲ್ಲಿ ಇದ್ದಂಥ ಎಲ್ಲರೂ ಕೂಡ ಭಾಗ್ಯಳನ್ನೇ ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ಕನಿಕಾ ಆಲ್ರೆಡಿ ತನ್ನ ಕಡೆಯವ್ರನ್ನ ಸೆಟ್ ಮಾಡಿಸಿದ್ರು ತನ್ನ ಕ್ಯಾಂಡಿಡೇಟನ್ನು ಸೆಲೆಕ್ಟ್ ಮಾಡೋ ರೀತಿಯಲ್ಲಿ. ಅದೇ ರೀತಿಯಾಗಿ ಭಾಗ್ಯ ಬರೋ ತನಕ ಆ ಒಂದು ಕ್ಯಾಂಡಿಡೇಟೇ ಮುಂಚೂಣಿಯಲ್ಲಿದ್ದರು. ಎಲ್ಲರೂ ಕೂಡ ಆ ಹುಡುಗನೇ ಸರಿಯಾದಂತಹ ವ್ಯಕ್ತಿ ಅಂತ ಅಂದ್ಕೊಂಡಿದ್ರು. ಬಟ್ ಯಾವಾಗ ಇಲ್ಲಿ ಭಾಗ್ಯ ಬಂದು ಇಂಟರ್ವ್ಯೂ ಕೊಡ್ತಾರೋ ಎಲ್ಲರ ಒಂದು ನಿರ್ಧಾರ ಕೂಡ ಬದಲಾಗಿ ಬಿಡತ್ತೆ. ಇಲ್ಲಿ ಕನಿಕಾ ಕಡೆ ಹುಡುಗ ಏನೇ ಮಾಡಿದ್ರು ಕೂಡ ವರ್ಕೌಟ್ ಆಗಲ್ಲ. ಕೊನೆಗೂ ಇಲ್ಲಿ ಭಾಗ್ಯ ಸೆಲೆಕ್ಟ್ ಆಗೇ ಬಿಡ್ತಾರೆ. ಇದರಿಂದಾಗಿ ಆದೀಶ್ವರ್, ಕಾಮತ್, ಕುಸುಮ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಬಟ್ ಇಲ್ಲಿ ಕನಿಕಾಗೆ ವಿಷಯ ಗೊತ್ತಾಗಿದ್ದೆ ನಿಜವಾಗ್ಲೂ ಕೆಂಡಾಮಂಡಲ ಆಗಿ ತನ್ನ ಕಡೆ ವ್ಯಕ್ತಿನ ಚಾರ್ಜ್ ಮಾಡಿಬಿಡ್ತಾಳೆ. ಏನಿದು, ಏನು ಹೇಳಿದ್ರೆ ಏನು ಮಾಡಿದ್ಯಾ ಅಂತ. ಬಟ್ ಅವರು ಹೇಳುವಂಥ ಒಂದಷ್ಟು ವಿಷಯಗಳು ಎಲ್ರಿಗೂ ಕೂಡ ಮನಸ್ಸಿಗೆ ನಾಡ್ತು. ಅದೇ ಕಾರಣಕ್ಕೋಸ್ಕರ ಅವ್ರನ್ನೇ ಅವರು ಸೆಲೆಕ್ಟ್ ಮಾಡಿದ್ರು. ನಾನೊಬ್ಬ ಇಟ್ಕೊಂಡು ಏನು ಮಾಡಲಿ, ಮೆಜಾರಿಟಿ ಆ ಕಡೆ ಇತ್ತು ಅಂತ ಹೇಳಿ ಆ ಇಂಟರ್ವ್ಯೂ ಅಲ್ಲಿ ಒಬ್ಬರು ಕನಿಕಾಗೆ ಮಾತನಾಡ್ತಾರೆ. ಕನಿಕಾ ಇನ್ನೇನು ಮಾಡೋದು ಅಂತ ಅಂದ್ಕೊಂಡಿದ್ದೆ ಕೆಂಡಾಮಂಡಲ ಆಗ್ತಾಳೆ. ಕೊನೆಗೂ ಭಾಗ್ಯನ ಕರ್ಕೊಂಡು ಆದೀಶ್ವರ್ ಕಾಮತ್ ಮನೆಗೆ ಬಂದಾಗ ಎಲ್ಲರೂ ಕೂಡ ತುಂಬ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಾರೆ. ಮೀನಾಕ್ಷಿ ಕನಿಕಾಗೆ ಇಷ್ಟ ಇಲ್ಲ ಅಂದರೂ ಭಾಗ್ಯಗೆ thanks, congratulation ಹೇಳಲೇಬೇಕಾಗತ್ತೆ. ಇದೆಲ್ಲದರ ನಡುವೆ ಪೂಜಾ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ತನ್ನ ಅಕ್ಕ MD ಆಗಿದ್ದಾಳೆ, ನಿಜವಾಗ್ಲೂ ಪಾಸ್ ಮಾಡಿ ಎಷ್ಟು ಚೆನ್ನಾಗಿ ಜಾಬ್ ತೊಗೊಂಡಿದ್ದಾಳೆ ಅಂತ ಅದನ್ನು ಕಿಶನ್ ಹತ್ರ ಕೂಡ ಹೇಳ್ಕೊತಿದ್ದಾಳೆ. ಜೊತೆಗೆ ನನಗೆ ತುಂಬ ಗಾಬರಿ ಆಗಿಬಿಟ್ಟಿತ್ತು ಅಕ್ಕಂದ ಮತ್ತೆ ಈ ಒಂದು ಕಂಪ್ನಿ ವಿಷಯ ಬಂದಾಗ ಮೊದಲೇ ಮಾವ ಬಿಚ್ಚನ್ ಮಾಡ್ಕೊಂಡಿದ್ರು, ಮತ್ತೆ ಅಕ್ಕನ ಬಗ್ಗೆ ಏನು ತಪ್ಪು ತಿಳ್ಕೊಂಡ್ಬಿಡ್ತಾರೋ ಅಂತ. ಆದರೆ ಮಾವ ನಿಜವಾಗ್ಲೂ ಅಕ್ಕ ಸೆಲೆಕ್ಟ್ ಆಗಿದ್ರ ಬಗ್ಗೆ ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದಾರೆ. ನಿಜವಾಗ್ಲೂ ಅಕ್ಕನೇ ಅದಕ್ಕೆ ಬೆಸ್ಟ್ ಕ್ಯಾಂಡಿಡೇಟ್ ಅಂತ ಕೂಡ ಹೇಳ್ತಿದ್ದಾರೆ. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಕಿಶನ್ ಅಂತ ಹೇಳಿ ಪೂಜಾ ತನ್ನ ಖುಷಿಯನ್ನು ಕಿಶನ್ ಹತ್ರ ಹೇಳ್ಕೊತಿದ್ದಾಳೆ. ಆದರೆ ನಡುವೆ ಕಿಶನ್ಗೆ ಒಂದು ಮೆಸೇಜ್ ಬರುತ್ತೆ. ಮೆಸೇಜ್ ಬಂದಿದೆ, ನಾವಿಬ್ಬರು ಹನಿಮೂನ್ಗೆ ಹೋಗ್ತಾ ಇದ್ವಿ, ಹನಿಮೂನ್ ಪ್ಲ್ಯಾನ್ ಫಿಕ್ಸ್ ಆಯಿತು ಅಂತದಾಗ ಏನಿದು ಇಷ್ಟು ಬೇಗ ಹೇಗೆ ಸಾಧ್ಯ ಅಂದಾಗ ಏನು ಅಂದ್ಕೊಂಡಿದ್ಯಾ ನನ್ನ, ನಮ್ಮ ಕಡೆ ಟೂರಿಸ್ಟ್ ಮ್ಯಾನೇಜರ್ ಇದ್ದಾರೆ, ನಾವು ಯಾವಾಗಲೂ ಕೂಡ ಇಂಟರ್ನ್ಯಾಷನಲ್ ಟ್ರಿಪ್ಸ್ ಅಂತೆಲ್ಲ ಅಫಿಷಿಯಲ್ಸ್ ಆಗಿ ಹೋಗ್ತಿರ್ತೀವಲ್ವ, ಅದೇ ಕಾರಣಕ್ಕೋಸ್ಕರ ಟ್ರಾವೆಲ್ ಮ್ಯಾನೇಜರ್ ಇದ್ದಾರೆ. ಅವರೇ ನಾವು ಎಲ್ಲೇ ಟ್ರಿಪ್ಗೆ ಹೋದರೂ ನಮ್ಮ ಫ್ಯಾಮಿಲಿ ಟ್ರಿಪ್ ಆಗಿರ್ಬೋದು ಏನನ್ನ ಕೂಡ ಪ್ಲ್ಯಾನ್ ಮಾಡೋದು. ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ದೆ, ಅವರೇ ಪ್ಲ್ಯಾನ್ ಮಾಡಿ ಕಳಿಸಿದ್ದಾರೆ, ನಾವಿಬ್ಬರು ಹನಿಮೂನ್ಗೆ ಹೋಗ್ತಾ ಇರೋದೇ ಅಂತ ಹೇಳ್ತಿದ್ದಾಗೆ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ಫುಲ್ ಖುಷಿಯಿಂದ ಕುಣಿದು ಕುಪ್ಪಳಿಸ್ತಿದ್ದಾರೆ. ಬಟ್ ಇದನ್ನೆಲ್ಲ ನೋಡಿದಂಥ ಕನಿಕಾ, ಯಾವುದೇ ಕಾರಣಕ್ಕೂ ನೀವಿಬ್ಬರು ಹೋಗೋದಕ್ಕೆ ನಾನು ಬಿಡುವುದಿಲ್ಲ, ಏನು ಸೋತ್ಕೊಂಡು ಕೂತಿಲ್ಲ ನಾನು, ನಿಮ್ಮನ್ನು ಗೆಲುವನ್ನು ನೋಡಿಕೊಂಡು ಆ ಕಡೆ ಭಾಗ್ಯ ಈ ಕಡೆ ಪೂಜಾ ಏನಾಗಿದೆ ನಿಜವಾಗ್ಲೂ ಆದಿಬ್ರಿಗೂ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಈ ಭಾಗ್ಯ ಗೆಲುವಿನ ಮೇಲೆ ಗೆಲುವು ಸಾಧಿಸ್ತಾನೆ ಇದ್ದಾಳೆ, ಸುಮ್ಮನೆ ನನ್ನ ವಿಷಯಕ್ಕೆ ಬಂದು ನನಗೆ ಕಾಟ ಕೊಡ್ತಿದ್ದಾಳೆ. ಇತ್ತೀಚೆಗಂತೂ ಈ ಪೂಜಾ ಮತ್ತು ಈ ಭಾಗ್ಯ ಅವ್ರ ಕಾಟ ಅಂತೂ ಜಾಸ್ತಿ ಆಗ್ಬಿಟ್ಟಿದೆ. ಈ ಪೂಜಾ ಮದುವೆ ಆಗಿ ಬಂದಮೇಲೆ ನಮ್ಮ ಮನೇಲಿ ನೆಮ್ಮದಿನೇ ಇಲ್ದಾಗ ಆಗ್ಬಿಟ್ಟಿದೆ. ಈ ಕಿಶನ್ ನಿನ್ನನ್ನು ನೆಮ್ಮದಿ ಆಗಿರೋದಕ್ಕೆ ಬಿಡುವುದಿಲ್ಲ ಅಂತ ಹೇಳಿದ್ದೆ. ಇಲ್ಲಿ ತನ್ನ ಟ್ರಾವೆಲ್ ಮ್ಯಾನೇಜರ್ಗೆ ಕಾಲ್ ಮಾಡಿದ್ದೆ, ನೀವು ಕಿಶನ್ ಮತ್ತು ಪೂಜಾ ಹನಿಮೂನ್ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಬೇಕು ಅಂದಾಗ, ಅಯ್ಯೋ ಅದು ಸರಿ ಹೇಳಿದ್ದು ಅಂತ ಹೇಳ್ತಾರೆ ಆ ವ್ಯಕ್ತಿ. ನಾನು ಹೇಳ್ತಿದ್ದೇನೆ ತಾನೆ, ಏನು ಹೇಳ್ತಿರೋ ಏನು ಮಾಡ್ತಿರೋ ಗೊತ್ತಿಲ್ಲ, ಬಟ್ ಆ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಬೇಕು. ಅದೇ ರೀತಿಯಾಗಿ ನಾಳೆ ನಾಡಿದ್ದು ಅಂದ್ಕೊಂಡು ಅದನ್ನು ಪೋಸ್ಟ್ಪೋನ್ ಮಾಡ್ತಾನೆ ಇರಿ. ನಾನು ಇನ್ನು ಸ್ವಲ್ಪ ದಿನದಲ್ಲಿ ಇಂಟರ್ನ್ಯಾಷನಲ್ ಟ್ರಿಪ್ಗೆ ಹೋಗಬೇಕಾಗಿದೆ, ಅದ್ರ ಬಗ್ಗೆ ಹೇಳ್ತೀನಿ, ಅದಕ್ಕೆ ಬುಕ್ ಮಾಡಿಬಿಡಿ ಅಂತ ಹೇಳಿ ಕನಿಕ ಕಾಲ್ ಇಡ್ತಿದ್ದಾಗೆ ಅದನ್ನು ಪೂಜಾ ಕೇಳಿಸ್ಕೊತಾಳೆ. ಪೂಜಾ ಕೇಳಿಸ್ಕೊಂಡಿದ್ದೆ, ಏನಿದು ಈ ರೀತಿ ಮನೆ ಹಾಳು ಕೆಲಸನ ಮಾಡೋದು, ಏನು ಅನ್ಕೊಂಡಿದ್ಯಾ ನೀನು, ನಾನು ಸೈಲೆಂಟ್ ಆಗಿದ್ದು ಮಾತ್ರಕ್ಕೆ ಏನು ಬೇಕಿದ್ರೂ ಮಾಡ್ಬೋದು ಅಂತಾನ. ನಿಜವಾಗ್ಲೂ ನನ್ನ ಅಕ್ಕನಷ್ಟು ನಾನು ಒಳ್ಳೆಯವಳಲ್ಲ, ಅವಳು ಯಾವತ್ತೂ ಯಾರ ಬಗ್ಗೆ ಕೂಡ ಕೆಡಕಾಗಿ ಯೋಚನೆನೇ ಮಾಡಲ್ಲ. ಆದರೆ ಬಟ್ ನಾನು ಆ ಥರ ಅಲ್ಲ, ಕೆಟ್ಟವಳಾಗಿ ಒಳ್ಳೆಯವಳಾಗಿ ಬದಲಾಗಿರೋದು ನಾನು. ನಿಮ್ಮಂಥವ್ರಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು ಅನ್ನೋದು ನಿನಗಿಂತ ತುಂಬ ಚೆನ್ನಾಗಿ ಗೊತ್ತದೆ, ನಿನಗಿಂತ ತುಂಬ ಚೆನ್ನಾಗಿ ಪ್ಲ್ಯಾನ್ ಕೂಡ ಮಾಡ್ತೀನಿ ಕನಿಕಾ ಅಂತ ಹೇಳಿ ಪೂಜಾ ಟಕ್ಕರ್ ಕೊಡ್ತಿದ್ದಾರೆ. ಜೊತೆಗೆ ಮಾವ ಮತ್ತು ನನ್ನ ಗಂಡನಿಗೋಸ್ಕರ ಸುಮ್ಮನಿರೋದು, ಆದರೆ ನನ್ನ ಗಂಡನೇ ನೀನು ಟಾರ್ಗೆಟ್ ಮಾಡ್ತಿದ್ಯಾ ಅಂದಮೇಲೆ ನಾನು ಸುಮ್ಮನೆ ಬಿಡ್ತೀನಿ ಅಂದ್ಕೊಂಡಿದ್ಯಾ, ಯಾವುದೇ ಕಾರಣಕ್ಕೂ ಕೂಡ ನಾನು ಬಿಡೋದಿಲ್ಲ, ಯಾಕೆ ನಿನಗೆ ಇಂಥ ಕುತಂತ್ರ ಬುದ್ಧಿ ಅಂತ ಹೇಳಿ ಪೂಜಾ ಕೇಳಿದಾಗ ಇನ್ನೇನು ಮಾಡಬೇಕು, ನಿಮ್ಮ ಅಕ್ಕ ಅಕ್ಕ ಅಂತ ಹೇಳಿ ನನ್ನ ಆದಿಬ್ರೋ ಯಾವಾಗಲೂ ಅವ್ರ ಜಪಾನೆ ಮಾಡ್ತಿರ್ತಾನೆ, ಇನ್ನು ಅಪ್ಪನ ಕೇಳಬೇಕಾ ಮೊದಲೇ ಆ ರೀತಿ ಅಂಥದ್ರಲ್ಲಿ ನೀವಿಬ್ಬರು ಬಂದು ಸೇರಿಕೊಂಡು ನಮ್ಮನೆ ನೆಮ್ಮದಿ ಹಾಳು ಮಾಡ್ತಿದ್ರೆ ನೋಡ್ಕೊಂಡು ನಾನು ಸುಮ್ಮನಿರ್ಬೇಕಾ, ಯಾವುದೇ ಕಾರಣಕ್ಕೂ ನೀವಿಬ್ಬರು ನೆಮ್ಮದಿ ಆಗಿರೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಕನಿಕಾ ಹೇಳಿದಾಗ, ಹೌದಾ, ಇನ್ನು ಮುಂದೆ ಚಾಲೆಂಜ್ ಆಗಿ ತಗೋ, ಇಷ್ಟು ದಿನ ನೋಡಿದ ಪೂಜಾನೇ ಬೇರೆ, ಮುಂದೆ ನೀನು ನೋಡೋ ಪೂಜಾನೇ ಬೇರೆ, ಇದನ್ನೇ ಫಸ್ಟ್ ಚಾಲೆಂಜ್ ಆಗಿ ತಗೋತಿದ್ದೀನಿ ನಾನು. ನನ್ನ ಗಂಡ ಟ್ರಿಪ್ಗೆ ಹೋಗಬಾರ್ದು ಅಂತ ಪ್ಲ್ಯಾನ್ ಮಾಡ್ತಿದ್ಯಾ ಅಲ್ವಾ, ನೋಡ್ತಾ ಇರು ಹೇಗೆ ನಾವಿಬ್ರು ಹನಿಮೂನ್ ಟ್ರಿಪ್ಗೆ ಹೋಗ್ತೀವಿ ಅಂತ ಅಂತ ಹೇಳಿ ಕನ್ನಿಕಾಗೆ ಚಾಲೆಂಜ್ ಮಾಡಿ ಸಖತ್ತಾಗಿ ಟಕ್ಕರ್ ಕೊಟ್ಟು ಸರಿಯಾದ ಪೆಟ್ಟನ್ನೇ ಕೊಡ್ತಿದ್ದಾಳೆ ಪೂಜಾ ಅಂತ ಹೇಳ್ಬೋದು. ಅತ್ತ ಕಡೆ ಮನೆಗೆ ಹೋಗ್ತಿದ್ದಾಗೆ ಮಕ್ಕಳು, ಅತ್ತೆ, ಮಾವ, ಅಮ್ಮ ಎಲ್ಲರೂ ಕೂಡ ಭಾಗ್ಯಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ನಿಜವಾಗ್ಲೂ ಎಲ್ರಿಗೂ ಖುಷಿ ಆಗುತ್ತೆ ತನ್ನ ಮಗಳು ಬೆಳೀತಿರೋದು ನೋಡಿ. ಸುನಂದ್ ಅವರಂತೂ ಫುಲ್ ಹ್ಯಾಪಿನೂ ಹ್ಯಾಪಿ. ಅದ್ರ ಜೊತೆಗೆ ತನ್ವಿಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದ ತಕ್ಷಣ ಖುಷಿಯಿಂದ ರೂಮಿಗೆ ಹೋಗ್ಬಿಡ್ತಾಳೆ. ಅದನ್ನು ಕುಸುಮವರು ಅಬ್ಸರ್ವ್ ಮಾಡ್ತಾರೆ. ನಂತರ ಆ ಕಡೆ ಶ್ರೇಷ್ಠ ಏನಿದು ಈ ತನ್ವಿ ಹುಡುಗಿ ಕಾಲ್ ಮಾಡ್ತಾಳೆ ಅನ್ಕೊಂಡ್ರೆ ಮಾಡಲೇ ಇಲ್ವಲ್ಲ, ನಾನೇ ಮಾಡೋಣ ಅಂತ ಅಂದ್ಕೊಂಡು ತನ್ವಿ ಕಾಲ್ ಮಾಡಿದ್ರೆ ಅದು ಬ್ಯುಸಿ ಬರ್ತಿರುತ್ತೆ. ನಂತರ ಕಾಲ್ ಕಟ್ ಆಗ್ತಿದ್ದಾಗೆ ಮತ್ತೆ ಕಾಲ್ ಮಾಡ್ತಾಳೆ ಶ್ರೇಷ್ಠ. ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಕೇಳಿದಾಗ ನನ್ನ ಫ್ರೆಂಡ್ ಜೊತೆ ಅಂತ ತನ್ವಿ ಹೇಳ್ತಾಳೆ. ನೀನೇ ಕಾಲ್ ಮಾಡ್ತೀಯ ಅನ್ಕೊಂಡೆ, ಕಾಲೇ ಮಾಡಲಿಲ್ವಲ್ಲ ನೀನು ಅಂದಾಗ ನಾನು ಮನೇಲೆಲ್ಲ ಆ ರೀತಿ ಕಾಲ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಈಗೆಲ್ಲಿದೆಯಾ ತನ್ವಿ ಅಂದಾಗ ಮನೇಲೇ ಇದ್ದೀನಿ, ಬಟ್ ಕೆಳಗಡೆ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅಮ್ಮ ಆದೀಶ್ವರ್ ಅಂಕಲ್ ಆಫೀಸಲ್ಲಿ ಕೆಲಸ ತೊಗೊಂಡ್ರು, ಇಂಟರ್ವ್ಯೂನಲ್ಲಿ ಪಾಸ್ ಆದರು, ಅದನ್ನೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ನಾನು ಮೇಲ್ಗಡೆ ಇದ್ದೀನಿ ಅಂತ ಹೇಳಿ ತನ್ವಿ ಹೇಳಿದ ತಕ್ಷಣ ಉರ್ದೋಗ್ಬಿಡ್ತಾಳೆ ಶ್ರೇಷ್ಠ. ನಂತರ ಕಾಲ್ ಕಟ್ ಮಾಡಿದ್ದೆ ತಾಂಡವ್, ನೀನು ನನ್ನ ಹತ್ರ ವಿಷಯನೇ ಹೇಳಿಲ್ವಾ, ಹಾಗಿದ್ರೆ ಇನ್ನು ಮುಂದೆ ನಿನ್ನ ಜೊತೆ ಅವಳು ಕೆಲಸ ಮಾಡ್ತಾಳೆ, ನಿನ್ನ ಆಫೀಸಲ್ಲೇ ಇದ್ದಾಳ ಅಂತ ಕೆಂಡಾಮಂಡಲ ಆಗಿದ್ದೆ ತಾಂಡವ್ ಬಂದ ತಕ್ಷಣ ತರಾಟೆಗೆ ತಗೋತಾಳೆ. ಏನು ಅನ್ಕೊಂಡಿದ್ಯಾ ನೀನು, ನಿನ್ನ ಹೆಂಡತಿ ಮಾಜಿ ಹೆಂಡತಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಬಂದಾಯ್ತಲ್ವಾ ಅಂತದ್ದಾಗೆ ತಾಂಡವ್ಗೆ ಗೊತ್ತಾಗ್ಬಿಡತ್ತೆ, ಹೋ ಇವಳಿಗೆಲ್ಲ ವಿಷಯ ಗೊತ್ತದೆ ಅಂತ. ತಕ್ಷಣ ನಾನು ಏನೂ ಮಾಡಿಲ್ಲ, ನಿಜವಾಗ್ಲೂ ಅವಳ ಆಫೀಸಿಗೆ ಬರೋದಕ್ಕೆ ನಾನು ಕಾರಣ ಅಲ್ಲ ಅಂದಾಗ, ಹೌದಾ ನೀನು ಕಾರಣ ಅಲ್ವಾ, ಹಾಗಿದ್ಮೇಲೆ ಆ ಕೆಲಸನ ಬಿಟ್ಬಿಡು ಅಂದಾಗ, ಇದು ನಿನ್ನ ಡ್ರೀಮ್ ಜಾಬ್, ಯಾವುದೇ ಕಾರಣಕ್ಕೂ ಬಿಡೋಕ್ಕಾಗೋದಿಲ್ಲ, ನೀನು ಬಿಡ್ತೀಯ, ನಾನು ಆಗಿಂದ ಕೆಲಸ ಬಿಡು ಅಂತ ಹೇಳ್ತಿದ್ದೀನಲ್ಲ ಅಂತ ತಾಂಡವ್ ಹೇಳಿದ ತಕ್ಷಣ ಅಲ್ಲೇ ಕಾಲ್ ಮಾಡಿದ ಕೆಲಸಕ್ಕೆ ರಿಸೈನ್ ಕೊಟ್ಟೇ ಬಿಡ್ತಾಳೆ ಶ್ರೇಷ್ಠ. ಜೊತೆಗೆ ತಾಂಡವ್ ಇನ್ಮುಂದೆ ನನ್ನ ಕೆಲಸದ ವಿಷಯವಾಗಿ ಬರಬೇಡ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ತಿದ್ದಾಗ, ಈ ಭಾಗ್ಯ ಇನ್ಮುಂದೆ ಅಂತೂ ನಾನಂತೂ ಸುಮ್ಮನಿರುವುದಿಲ್ಲ, ನೀನು ಎಲ್ಲ ಪ್ಲ್ಯಾನ್ ಮಾಡೇನೆ ಅಲ್ಲಿಗೆ ಬಂದು ಕೆಲ್ಸಕ್ಕೆ ಜಾಯ್ನ್ ಆಗಿರೋದು, ನನ್ನ ಬದುಕಿಗೆ ಮತ್ತೆ ಮತ್ತೆ ಅಡ್ಡ ಬರ್ತಿದ್ಯಾ ಅಲ್ವಾ, ಏನು ಮಾಡ್ತೀನಿ ನೋಡ್ತಾರು, ನೀನು ನೆಮ್ಮದಿ ಆಗಿರಬಾರ್ದು, ಆ ರೀತಿ ನಿನಗೆ ಸಖತ್ತಾಗಿ ಪಾಠ ಕಲಿಸ್ತೀನಿ ಅಂತ ಶ್ರೇಷ್ಠ ಅನ್ಕೋತಾಳೆ. ನಂತರ ಇಲ್ಲಿ ಭಾಗ್ಯ ಫಸ್ಟ್ ಡೇನೆ ಆಫೀಸಿಗೆ ಬರ್ತಿದ್ದಾಗೆ ಮಕ್ಕಳನ್ನೆಲ್ಲ ಮುದ್ದಾಗಿ ಮಾತಾಡಿಸ್ತಾರೆ. ನಂತರ ಅಲ್ಲಿ ಮ್ಯಾನೇಜರ್ ಬಂದು ಒಂದಷ್ಟು ಮೀಟಿಂಗ್ನ ಹಮ್ಕೋಬೇಕು ನಮ್ಮ ಒಂದು ಟ್ರಸ್ಟಿ ಮೆಂಬರ್ಸ್ನೆಲ್ಲ ಕರೆದು ಅಂದಾಗ, ಇಲ್ಲ ಫಸ್ಟು ಇದಕ್ಕೆ ಯಾರು ಏನೇನು ವಸ್ತುಗಳನ್ನ ಕಳಿಸ್ತಿದ್ದಾರೋ ಅವರನ್ನೆಲ್ಲ ಮೊದಲು ಕರೀರಿ, ನಾನು ಅವ್ರ ಜೊತೆ ಮೊದಲು ಮಾತಾಡಬೇಕಾಗಿದೆ, ಯಾರೇ ಕಾಂಟ್ರಾಕ್ಟ್ ತೊಗೊಂಡಿದ್ದಾರೋ ಜೊಮೆಟ್ರಿ ಬಾಕ್ಸ್ ಆಗಿರ್ಬೋದು, ಯಾವುದೇ ಒಂದು ವಸ್ತುವನ್ನ ಈ ಒಂದು ಟ್ರಸ್ಟ್ಗೆ ಕೊಡ್ತಿದ್ದಾರೋ ಅವ್ರು ಎಲ್ಲರನ್ನ ನೀವು ಕೂಡ ಕರಿಬೇಕು, ಅವ್ರು ಬರಲ್ಲ ಅಂದರೆ ಅವ್ರದ್ದು ಎಲ್ಲ ಕ್ಯಾನ್ಸಲ್ ಆಗುತ್ತೆ ಅಂತ ಹೇಳ್ಬೇಡಿ ಕಾಂಟ್ರಾಕ್ಟನ್ನ ಅಂತ ತುಂಬ ಸ್ಟ್ರಿಕ್ಟಾಗಿ ಭಾಗ್ಯ ಹೇಳಿದ ತಕ್ಷಣ ಇವ್ರು ತುಂಬ ಓದ್ಕೊಂಡಿರಬೇಕು ಅಂತ ಲೇಡಿ ಅನ್ಕೋತಾರೆ. ನಂತರ ಸರಿ ಆಯಿತು ಅಂತ ಹೇಳಿ ಎಲ್ಲ ಫೈಲ್ಸನ್ನು ಕೂಡ ಕೊಡ್ತಾರೆ, ಎಲ್ಲರ ಜೊತೆ ಕೂಡ ಮಾತಾಡಿ ಮೀಟಿಂಗ್ ಅರೇಂಜ್ ಮಾಡ್ತಿದ್ದಾರೆ. ಇಲ್ಲಿ ಭಾಗ್ಯ ಕೆಲಸ ಮಾಡಬೇಕಿದ್ರೆ ಆದೀಶ್ವರ್ ಎಂಟ್ರಿ ಕೊಟ್ಟಿದ್ದಾರೆ. ಆಲ್ರೆಡಿ ಏನು ಮೇಡಮ್ ಅವರು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.